ನೀನು ಹೇಳ್ಬೇಕು ಈಸ್ಕ.
ಸರ್ ಸೈಡಿಂದ ಬನ್ನಿ ಸರ್.
ISK.
Umesh Khanna bike
ಅಣ್ಣ, ಒಂದು ಸ್ವಲ್ಪ ಹಿಂದೆ ಬರ್ರಿ ನೀವು.
ಹಿಂದೆ ಬನ್ನಿ, ಹಿಂದೆ ಬನ್ನಿ,
ಅಣ್ಣ, ಸ್ವಲ್ಪ
ಹಿಂದೆ ಬಂದ್ಬಿಡ್ರಿ.
ಈ ಕಡೆ ಸರ್, ಇಲ್ಲ ಆ ಕಡೆ
ಕ್ರಾಸ್ ಮಾಡ ನೀನು.
ಹಾಂ, ಇನ್ನು ಸ್ವಲ್ಪ ಹಿಂದಕ್ಕೆ ಹೋಗಿ, ಇನ್ನು ಸ್ವಲ್ಪ ಹಿಂದೆ.
ಹೋಗ್ಬಿಡಿ ಸರ್ ನೀವು.
ಸ್ವಲ್ಪ ಸೈಡ್ ಬನ್ನಿ. ಕೆಳಗಡೆ ಹಿಂಗ್ ಈ ಕಡೆ ಬಂದ್ಬಿಡೋಣ.
ಆ ಕಡೆ ಲೇಡೀಸು ಸರ್.
ಅದು ತೋರಿಸ್ಬೇಡ ಬಿಡಿ, ಅಲ್ಲೇ ಅಲ್ಲೇ ತೋರಿಸ್ಬೇಡಿ.
ಸೈಡ್ ಸೈಡ್ ಸಿಕ್ರಮ್ಮ.
ಆ ಕಡೆ ಮಂಗಳಾರತಿ ಕೊಡ್ರಿ ಅವ್ರಿಗೆ. ಆ ಕಡೆ ತಿರ್ಗ್ರಿ, ಹಂಗೆ ತಿರ್ಗ್ರಿ.
ಏಯ್, ಇಲ್ಲಿ ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊಳೋದು.
ಮುಂದೆ ಯಾಕೆ ಬರ್ತದೆ? ಮತ್ತೆ ಎತ್ಕೊಂಡು ಹೋಗಿ.
ಮೊದಲು ಸುಟ್ಟಾಕ್ತಾರೆ.
ಫೋಟೋ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಮಾ ಸೈಡಿಂದ ಕೊಡಿ, ಸೈಡಿಂದ ಕೊಡಿ ಮಾ.
ಹೋಗ್ಲಿ ತಗೊಳ್ರಿ. ಶಿವು ಕೊಡಮ್ಮ ಎಲ್ಲರಿಗೂ.
ಅಣ್ಣನ ಕೊಡು.
ಆ ಕಡೆ ತಟ್ಟೆ ಕೊಡಿ, ತಟ್ಟೆ ಕೊಡಿ ಆ ಕಡೆ. ಕೈ ಡೌನ್ ಮಾಡಿ ಸರ್.
ತಟ್ಟೆ ಕೊಟ್ಬಿಡು.
ತಗೊಳ್ಳಿ ಸರ್.
ಅಣ್ಣ ಮಂಗಳಾರತಿ ತಗೊಳ್ರಿ.
Sir Raghavendra sir, Raghavendra sir, sir ಸ್ವಲ್ಪ ಅವ್ರು ಬಿಡಿ.
ಅಲ್ಲಿ ಜಾಗ ಬಿಡ್ರಿ ಅಣ್ಣ, ದಾರಿ ಹೇಳಿ
ಅಂಬ್ರ ಭಯ.
ಅಣ್ಣ, ದಾರ ಹೇಳಿರಿ ಅಣ್ಣ.
ಅಣ್ಣ ಸ್ವಲ್ಪ ಹಿಂದೆ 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 ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ ಅಣ್ಣ,
ಅಣ್ಣ, ಒಂದು ಸ್ವಲ್ಪ ಈ ಕಡೆ ಬಂದ್ಬಿಡಿ ನೀವು.
ಇಲ್ಲ ನೀವು ಹೇಳಿರಿ ಸರ್.
ಸ್ವಲ್ಪ ಹಿಂದೆ ಅಣ್ಣ.
ಮೂವರು ಹೇಳಿರಿ. ಇಲ್ಲ ನೀವು ಹೇಳಿಬೇಕಣ್ಣ.
ಹಾಂ,
ಹಿಡ್ಕೊಳ್ರಿ ಎಲ್ಲನೂ, ಅಣ್ಣನ ಹಿಡ್ಕೊಳ್ರಿ.
ಇಲ್ಲ, ಬರ್ತದೆ ಬರ್ತದೆ.
ಸ್ವಲ್ಪ ನೋಡಿ ಸರ್ ಈ ಕಡೆ.
ಕೈ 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 ಡೌನ್ ಮಾಡಿ, ಕೈ ಡೌನ್ ಮಾಡಿ ಸ್ವಲ್ಪ, ಕೈ ಕೈ ಡೌನ್ ಮಾಡಿ ಸರ್ ನೀವು. ಸ್ವಲ್ಪ ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್.
ಸರ್ ಇಲ್ಲಿ ಬನ್ನಿ ಸರ್, ಈ ಕಡೆ ಈ ಕಡೆ ಬನ್ನಿ ಸರ್, ಈ ಕಡೆ ನೋಡಿ ಸರ್.
ಈ ಕಡೆ ಈ ಕಡೆ
ಈ ಕಡೆ ಬರೋಣ ಇನ್ನ.
ಮೋಹನ್ ಸರ್. ಅಣ್ಣ ಸ್ವಲ್ಪ ಹಿಂದೆ. ಚಂದ್ರ.
ಟಿಫನ್ ರೆಡಿ ಇದೆ, ಟಿಫನ್ ಮಾಡೋರು ಮಾಡ್ರಿ ಅಂತ ಹೇಳ್ರಿ.
ಸ್ವಲ್ಪ ಈ ಕಡೆ, ಈ ಕಡೆ, ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ ಶಿವ.
ಬುಟ್ಟಿ ಕೊಡೋಣ.
ನಮ್ಮ ಕುವೆಂಪು ಸೇವಾಭಿವೃದ್ಧಿ ಸಂಘದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈಗ ಕಾರ್ಯಕ್ರಮದ ಮೊದಲ ಹಂತ ಪ್ರಾರ್ಥನೆ, ಶ್ರೀಮತಿ.
ಒಂದು ರಸ್ತೆಗೆ ನಾಮಕರಣ ಮಾಡಿದ್ದೀರಿ ಅಲ್ವಾ? ಖುಷಿ ಆಯಿತು, ತುಂಬ ಚೆನ್ನಾಗಿ ಕೂಡ ಮಾಡಿದ್ದೀರಿ. ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ರಾಷ್ಟ್ರಕವಿ ಕುವೆಂಪು ಅವರನ್ನ ಹೆಸರನ್ನಿಟ್ಟು ಆ ರಸ್ತೆ ನಾಮಕರಣ ಮಾಡಿರೋದು. ಬರೀ ಈ ರಸ್ತೆ ಒಂದು ಬೇಡ, ಮುಖ್ಯ ರಸ್ತೆ ಅದೆಲ್ಲ ಕುವೆಂಪು ಅವರು ಪುತ್ಥಳಿನ ಅನಾವರಣ ಅವತ್ತೇ ನಾವ್ಯಾರೂ ಇರಲಿಲ್ಲ ಅವಾಗ. ರಾಜಕಾರಣಕ್ಕೆ ಬರೋಕ್ಕೆ ಮೊದಲೇ, ನಾವು ರಾಜಕಾರಣ ನೆಮ್ಮಲಾಕ ಮೊದಲೇ ಆಗಿತ್ತು ಅಲ್ಲ ಅಪ್ಪಾಜಿಗೌಡಣ್ಣ? ಕುವೆಂಪು ಅವರದು, ಅಮರ್ ಸಿಂಗ್, ನಮ್ಮ ಅಪ್ಪಾಜಿಗೌಡಣ್ಣು, ಅಮರ್ ಸಿಂಗ್ ಇವರೆಲ್ಲ ಸೇರಿ ಮಾಡಿದರು ಅಂತ. ನಾನು ಸಿಪ್ ಆಫೀಸರ್ ಮಾತಾಡ್ತೀನಿ, ಮತ್ತು ಕೌನ್ಸಿಲರ್ ಇಲ್ಲಿಬ್ಬರು ಇದ್ದೀರಿ, ಇಲ್ಲಿ 3 ಜನ ಇದ್ದೀರಿ. ಅಲ್ಲಿ ಈ ಬೋರ್ಡನ್ನು ಅಲ್ಲಿ ಹಾಕ್ಬೇಕು, ಮೈನ್ ರೋಡಲ್ಲಿ ಮಾಸ್ತಿಯಿಂದ ಅರ್ಲೇರಿ ಮುಖ್ಯ ರಸ್ತೆಗೆ ಕುವೆಂಪು ಸರ ರಸ್ತೆ ಅಂತೆಲ್ಲ ನಾಮಕರಣ ಮಾಡಬೇಕು. ಬರೀ ಅಂಥ ಮಹಾನ್ ಭಾವನ ಒಂದು ಲಿಂಕ್ ರಸ್ತೆಗೆ ಇಡೋದು ಬೇಡ. ನಿಮಗೆ ತುಂಬ ತುಂಬ ಧನ್ಯವಾದಗಳು. ನಿಮಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ನಾನೇ ಕರೆದಿದ್ದೀನಿ, ನಾನು ಬಂದಿದ್ದೀನಿ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಹಿರಿಯರು, ನಮ್ಮ ಪಕ್ಷದ ನಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯ ವಕೀಲರು ಆದ ಅಪ್ಪಾಜಿಗೌಡನವರು ಅವರು ಕೂಡ ಭಾಗವಹಿಸಿದ್ದಾರೆ. ಇನ್ನೊಂದು ಕಡೆ ಪ್ರಾಧಿಕಾರದ ಅಧ್ಯಕ್ಷರಾದ ನಮ್ಮ ನಯೀಮ್ ಅವರು ಭಾಗವಹಿಸಿದ್ದಾರೆ. ಈ ಭಾಗದ ಪುರಸಭೆಯ ಸದಸ್ಯರಾದ ನಮ್ಮ ಪರಮೇಶ್ ಅವರು ಕೂಡ ಭಾಗವಹಿಸಿದ್ದಾರೆ. ಮತ್ತು ನಮ್ಮ ಇನ್ಸ್ಪೆಕ್ಟ್ರು ವಸಂತ್ ಅವರು ಕೂಡ ಭಾಗವಹಿಸಿದ್ದಾರೆ. ಹಿರಿಯ ನನ್ನ ಸ್ನೇಹಿತರು, ನನಗೆ ಬಾಲ್ಯ ಸ್ನೇಹಿತರು ಅಮರ್ ಸಿಂಗ್ ಅವರು, ನಾವೆಲ್ಲ ಯೂತ್ ಕಾಂಗ್ರೆಸ್ಸಲ್ಲಿದ್ದರು ಅಮರ್ ಸಿಂಗ್ ಅವರು, ಮತ್ತು ಇನ್ನೊಬ್ಬ ಕೌನ್ಸಿಲರು ನಮ್ಮ ಇನಾಯತ್ ಅವರು, ಇಮ್ತಿಯಾಜ್ ಅವರು, ರಾಘವೇಂದ್ರ ಅವರು, ನೌಕರ ಸಂಘದ ಅಧ್ಯಕ್ಷರಾದ ಮುನೇಗೌಡರು, ಇನ್ನೊಬ್ಬ ನಮ್ಮ ಪಕ್ಷದ ಹಿರಿಯರು ನಮ್ಮ ಮಾರ್ಗದರ್ಶಕರು ಆದ ಹನುಮಂತ ರೆಡ್ಡಿನವರು, ಮತ್ತು ನಮ್ಮ ಆಂಜಿಯವರು, ಈ ಭಾಗದ ಮುಖಂಡರಾದ ಸೀನಣ್ಣವರು, ಸುಮಾರು ಎಲ್ಲ ಮುಖಂಡರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದ್ರ ಜೊತೆಗೆ ಕುವೆಂಪು ರಸ್ತೆಯನ್ನು ನಾಮಕರಣ ಮಾಡೋ ಜೊತೆಗೆ ಈ ಭಾಗದ ಸುಮಾರು ಡಿಮ್ಯಾಂಡ್ಸ್ ಕೂಡ ನನಗೆ ಕೊಟ್ಟಿದ್ದೀರಿ. ನಿಜ ಕೂಡ ಇಲ್ಲೇನೂ ಹಾಗೇ ಇಲ್ಲ. ಈ ಭಾಗದಲ್ಲಿ ನನಗನ್ನಿಸ್ತದೆ ಸ್ಥಳೀಯರು ತುಂಬ ಕಮ್ಮಿ, ಮಾಲೂರವರು ಬೇರೆ ಬೇರೆ ಕಡೆಯಿಂದ ಬಂದು ನಮ್ಮಲ್ಲಿ ಗ್ರಾಮಾಂತರ ಪ್ರದೇಶದಿಂದ ಬಂದು ಅತಿ ಹೆಚ್ಚಿಗೆ ಇರೋದು ಈ ಭಾಗದಲ್ಲಿ ಇದ್ದಾರೆ ಅಂತ ನನಗನ್ನಿಸ್ತದೆ. ಹೌದಾ, ನಿಜನಾ?
ಅದು ಹೆಚ್ಚಿಗೆ ನಮ್ಮ ಗ್ರಾಮಾಂತರ ಪ್ರದೇಶದಿಂದ ನಮ್ಮ ಹಳ್ಳಿಗಳ ಕಡೆಯಿಂದ ಬಂದು ಒಂದಲ್ಲ ಒಂದು ವೃತ್ತಿಯಲ್ಲಿ, ಅದು ಸರ್ಕಾರಿ ಉದ್ಯೋಗ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಕಾಂಟ್ರಾಕ್ಟರ್ ಆಗಿರ್ಬೋದು, ಇಲ್ಲಿ ಇವರಿಬ್ಬರು ಅವರಲ್ಲ ಇಲ್ಲೇ ಈ ರೀತಿ ಇಲ್ಲೆಲ್ಲ ಬಂದು ವಾಸ ಇದ್ಕೊಂಡು ಅವಾಗ ಲೇಔಟ್ಗಳಿಗೆಲ್ಲ ರಸ್ತೆನೂ ಬೇಡ ಏನೂ ಬೇಡ ಹಂಗೆ ಕೊಟ್ಬಿಡ್ತಾ ಇದ್ರು. ಸೈಟ್ ತಗೊಂಡು ಮನೆ ಕಟ್ಕೊಳ್ಳೋದು. ಆ ಲೇಔಟ್ ಮಾಡೋರು ಕೂಡ ಸರಿಯಾಗಿ ಏನೇನು ಬೇಕೋ ಮೂಲಭೂತ ಸೌಕರ್ಯಗಳು ಕೊಟ್ಟಿರಲಿಲ್ಲ. ಈಗ ಹಂಗೆ ಮಾಡೋಕ್ಕಾಗಲ್ಲ. ಈಗೆಲ್ಲ ಲೇಔಟ್ ಮಾಡಬೇಕಾದ್ರೆ ಎಲ್ಲ ಪ್ರಾಧಿಕಾರ ನೋಡಿ ಕ್ಲಿಯರೆನ್ಸ್ ಕೊಟ್ಟಾದ್ಮೇಲೆ ಲೇಔಟ್ಗೆ ಅಪ್ರೂವ್ ಕೊಡ್ತಾರೆ. ಅವಾಗ ಹಂಗಿರಲಿಲ್ಲ. ನಾನು ಮೊದಲನೇ ಅವಧಿಯಲ್ಲಿ MLA ಆದಾಗೂ ಕೂಡ ನಾನು ಈ ಭಾಗದ ಜನಕ್ಕೆ ಭರವಸೆನ ಕೊಟ್ಟಿದ್ದೆ, ನಾನು ಮಾಡ್ತೀನಿ ಅಂತ. ಅವ್ರು ಏನು ಕೇಳಿ ನೀರು ಕೇಳಿದ್ರು, ಮಾಡಿಕೊಡ್ತೀನಿ ಅಂತ ಹೇಳಿದೆ. ಬೋರ್ ಆಗದೆ ನೀರು ಫೈಲ್ಯೂರ್ ಆಗೋಯ್ತು. ನಂಗಿಲ್ಲ, ಪ್ರಾಧಿಕಾರ ಅಧ್ಯಕ್ಷನ ಕೇಳ್ಕೊಂಡ್ರೆ ಸಾಕು ಅಲ್ಲೇನಪ್ಪ? ಪ್ರಾಧಿಕಾರ ಅಧ್ಯಕ್ಷ ಇವರೇ ಇವಾಗ, ಸರ್ಕಾರಕ್ಕಿಂತ ದುಡ್ಡುಗಳಿರೋರು ಇವರೇ ಇವಾಗ ನಮ್ಗೆ ಪ್ರಾಧಿಕಾರ. ಇವತ್ತು 25 ಲಕ್ಷವನ್ನ ಇಲ್ಲೇ ಸ್ಪಾಟಲ್ಲಿ ನಾನು ಹೇಳ್ತಾ ಇದ್ದೀನಿ, ಈ ಪಾರ್ಕ್ಗೆ ಸ್ಯಾಂಕ್ಷನ್ ಪ್ರಾಧಿಕಾರದಿಂದ ಮಾಡಿದ್ದೀನಿ. ಮತ್ತೆ ಯರಗೋಳು ನೀರನ್ನ ಕೊಡಿಸ್ತೀನಿ, ಮತ್ತೆ ಇಲ್ಲಿ ಡಾಂಬರನ್ನ ಮಾಡಿಸ್ಕೊಂಡಂತ ಕೆಲಸ ಮಾಡ್ತೀನಿ. ಸಾಕು, ಮೂರೇ ಕೆಲಸ, ಸುಳ್ಳು ಹೇಳಿಸ್ಬೇಡ್ರಿ. ಆದ್ರೆ ಈ ಮೂರು ಕೆಲಸ ನಾನು ಏನು ಹೇಳಿದ್ದೀನಿ, ಈ ಕೆಲಸ ಮಾಡೇ ಮಾಡ್ತೀನಿ ಅಂತಲ್ಲ. ನಮ್ಮ ನಂಜೇಗೌಡ ಯಾರ್ಯಾರು ಬೇಕಾಗಿಲ್ಲ, ನಮ್ಮವನೇ ಬೇಕು ಅಂತೇಳಿ ಅದು ಎಷ್ಟು ಓಟ್ ಹಾಕಿದ್ರೋ ಎಷ್ಟು ಓಟ್ ಹಾಕಿಲ್ಲೋ ಗಡ್ಡಕ್ಕೆ ಹಾಕಿಬಿಟ್ಟಿದ್ದೀರಿ. ಒಳ್ಳೆ ಅವಕಾಶ ಇದು. ನಿಮ್ಮ ನಂಬಿಕೆನ ಉಳಿಸ್ಕೊಂಡಂಥದ್ದು, ನನ್ನ ಮೇಲೆ ಇಟ್ಟಿರೋಂಥ ನಂಬಿಕೆ ನಾನು ಉಳಿಸ್ಕೊಂಡಂಥ ದಿನಗಳು ಇದು. ಕರೆಕ್ಟ್ ದಿನಗಳು, ಹೇಳಿದ್ದು ಮಾಡೋಂಥ ದಿನಗಳು. ಬರೀ ಒಂದು ವರ್ಷ ಆಯಿತು ನನ್ನನ್ನು MLA ಮಾಡಿ. ಒಂದು ವರ್ಷದಲ್ಲಿ ಎಷ್ಟು ನೆಮ್ಮದಿಯಾಗಿದ್ದೀನಿ ಅಂದರೆ, ಸರ್ಕಾರ ಇರೋದ್ರಿಂದ ಸುಮಾರು 850 ಕೋಟಿ ರೂಪಾಯಿ ಈ ಸರ್ಕಾರ ಒಂದು ವರ್ಷದಲ್ಲಿ ಮಂಜೂರು ಮಾಡಿಸ್ಕೊಂಡ್ಬಿಟ್ಟಿದೆ. 850 ಕೋಟಿ ರೂಪಾಯಿ. ಎಷ್ಟೇ ಅನುದಾನ ಬಂದರೂ ಕೂಡ ಕೆಲವರು ಕಂಟ್ರೋಲೇ ಇರಬೇಕು. ಹೌದು ಹನುಮಂತ ರೆಡ್ಡಣ್ಣ, ನಿಜನ ಒಪ್ಕೋತೀಯಾ? ಅವ್ರ ಕಂಟ್ರೋಲೇ ಇರಬೇಕು. ರಾಜೀವ್ ನಗರ ಹಂಗೆ ಇರಬೇಕು, 22, 23 ಹಂಗೆ ಇರಬೇಕು, ಹನುಮಂತ ನಗರ ಹಂಗೆ ಇರಬೇಕು, ರೈಲ್ವೆ ಸ್ಟೇಷನ್ ಹಂಗೆ ಇರಬೇಕು. ಎಲ್ಲೆಲ್ಲಿ ಅವ್ರಿಗೆ ಅನುಕೂಲ ಇಲ್ಲ ಅದು ಹಂಗೆ ಇರಬೇಕು. ಅವ್ರ ವಾರ್ಡ್ಗಳು ಮಾತ್ರ ಡೆವಲಪ್ಮೆಂಟ್ಸ್ ಆಗುತ್ತೆ, ಬೇಕಾದಷ್ಟು ಆಯಿತು ಅವ್ರು ಮಾಡ್ಕೊಂಡ್ರು, ಇಲ್ಲಿ ಮಾಡಲಿಲ್ಲ. ಅದರಿಂದನೇ ಇದು ಪ್ರಾಬ್ಲಮ್. ಇವತ್ತು ನಾನು MLA ಆದ್ಮೇಲೆ ಪ್ರಾಬ್ಲಮ್ ಅಲ್ಲ ಇದು. ಅದೇ ಇವತ್ತು ರಾಜೀವ್ ನಗರಿಗೆ 1.5-2 ಕೋಟಿ ರೂಪಾಯಿ ದುಡ್ಡು ಹಾಕಿದ್ದೀನಿ. ಎಲ್ಲೆಲ್ಲಿ ಡೆವಲಪ್ಮೆಂಟ್ಸ್ ಆಗಲಿಲ್ವೋ ನಂಗೆ ಸಿಕ್ಕಂಥ ಅವಕಾಶದಲ್ಲಿ. ಇವತ್ತು 50 ಕೋಟಿ ದುಡ್ಡಲ್ಲೂ ಅಷ್ಟೇ ನಾನೇ ಆಕ್ಷನ್ ಪ್ಲಾನ್ ಮಾಡೋದು, ಪುರಸಭೆ ಕೊಡಲ್ಲ. ಆದರೂ ಕೂಡ ನಾಳೆ ಶನಿವಾರ ಮೀಟಿಂಗ್ ಕರೆದಿದ್ದೀನಿ, ಪುರಸಭೆ ಮೆಂಬರ್ಸ್ನೆಲ್ಲ ಪಾಪ ಅವ್ರಿಗೂ ಕೊರಗದೆ, ನಾವು ಮೆಂಬರ್ಗಳೇ ಆಗ್ಬಿಟ್ರಿ, ನಮ್ಮ ಮೀಟಿಂಗ್ ಹೋಗಂಗಿಲ್ಲ ಅಂತ. ಅದು ಕೋರ್ಟ್, ನಮ್ಮ ಸರ್ಕಾರ ಮಾಡಿರೋದಲ್ಲ. ಆದರೂ ಕೂಡ ನಾನು ಚೀಫ್ ಆಫೀಸರ್, ತಹಸೀಲ್ದಾರ್, ಆಡಳಿತಾಧಿಕಾರಿಗೆ ಹೇಳಿದ್ದೀನಿ, ಎಲ್ಲ ಕೌನ್ಸಿಲರ್ಸ್ ಮೀಟಿಂಗ್ ಕರೀರಿ. ಶನಿವಾರ, ನೆಕ್ಸ್ಟ್ ಶನಿವಾರ ಮೀಟಿಂಗ್ ಕರೆದಿದ್ದೀನಿ. ಎಲ್ಲೆಲ್ಲಿ ಯಾವ ಯಾವ ವಾರ್ಡಲ್ಲಿ ಏನೇನು ಇರ್ತದೆ ಕೆಲಸ ಪಟ್ಟಿ ಕೊಟ್ಟಿರ್ತ ಅವ್ರನ್ನೇ ಕೇಳ್ತೀನಿ. ಕರೆಕ್ಟಾಗಿ ಕೊಟ್ಟಿದ್ರೆ ಅವ್ರು ಕೊಟ್ಟಿರೋದೇ ಫೈನಲ್ ಮಾಡ್ತೀನಿ. ಸರಿಯಾಗಿ ಕೊಡಲಿಲ್ಲ ಅಂದ್ರೆ ನನ್ನ ಸರ್ಕಾರ ಮಂಜೂರು ಮಾಡೋದು, ಅದು ಪುರಸಭೆಯಿಂದಲ್ಲ. ಎಲ್ಲೆಲ್ಲಿ ಹೆಚ್ಚಿಗೆ ಮಾಡ್ಕೊಬೇಕೋ ಅದನ್ನೆಲ್ಲ ಮಾಡ್ಕೊಂಡು, ಎಲ್ಲೆಲ್ಲಿ ಡೆವಲಪ್ಮೆಂಟ್ಸ್ ಆಗಿಲ್ವೋ ಅದು ಹೆಚ್ಚಿಗೆ ದುಡ್ಡು ಕೊಟ್ಟು 50 ಕೋಟಿಯಲ್ಲಿ. ಇನ್ನು ಬರೀ 10 ತಿಂಗಳಿದೆ ಪುರಸಭೆ ಎಲೆಕ್ಷನ್, ನೆನ್ಪಿಟ್ಕೊಳ್ರಿ. ಬರೀ 10 ತಿಂಗಳು. MLA election ತುಂಬ ನೋವು ತಿಂದ್ಬಿಟ್ಟಿದ್ದೇನೆ ನಾನು. MP election ಸ್ವಲ್ಪ ಇಂಪ್ರೂವ್ ಮಾಡಿಕೊಟ್ಟಿದ್ರಿ ನನಗೆ ನೀವು. ಏ ತಡೆಯಪ್ಪ, MLA ನಂಜೇಗೌಡರು ಗೆದ್ದವ್ರೆ, ಸರ್ಕಾರದ ಮುಂದೆ ಧೈರ್ಯವಾಗಿ ಮಾತಾಡಬೇಕಾದ್ರೆ ಅವಾಗ ಶಕ್ತಿ ಬರಬೇಕಾಗ್ತದೆ ಅಂತೇಳಿ ಬರೀ 50,900 ಓಟ್ನ ಸುಮಾರು 76,000 7,000 ಓಟ್ ಹಾಕಿದ್ದೀನಿ ನೀವು.
ನಾನು ಈ ಸಂಘದ ಪರವಾಗಿ ಮತ್ತು ಎಲ್ಲ ನಾಗರಿಕರ ಪರವಾಗಿ ನಾನು ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ.